ಅಲ್ಲಿ ಒಳಗೆ ಹಿಡಿತಾನ ಹಿಂಗ್ ಸರ್.
आने में जाग मलिक।
ಹಾಂ, ಹ್ಞೂ, ಯಾವ್ದು ಗಾಡ್ಯಾವನ? ಸರ್ವರಿಗೂ ಮುಂಜಾನೆಯ ನಮನಗಳನ್ನು ತಿಳಿಸುತ್ತಾ, ಈ ಊರಿನ ಆರಾಧ್ಯ ದೈವ ಶ್ರೀ ಕಾಡಸಿದ್ದೇಶ್ವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಈ ಶತಮಾನೋತ್ಸವದ ಕಾರ್ಯಕ್ರಮದ ನಿಮಿತ್ತವಾಗಿ ಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ತಮಗೆಲ್ಲರಿಗೂ ನಮ್ಮ ಎಲ್ಲ ಶಾಲಾ ಆಡಳಿತ ಮಂಡಳಿ ಪರವಾಗಿ ಹಾಗೂ ಎಲ್ಲ ಶಿಕ್ಷಕ ವೃಂದದ ಪರವಾಗಿ, ಮಕ್ಕಳ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ. ಪ್ರಥಮ ಪೂರ್ವಭಾವಿ ಸಭೆಯನ್ನು ದಿನಾಂಕ 21-12-2024ರಂದು ಇದೇ ಒಂದು ಸಭಾಂಗಣದಲ್ಲಿ ಸೇರಿದ್ವಿ. ಆ ಸಂದರ್ಭದಲ್ಲಿ ಈ ಬಸ್ತವಾಡ ಗ್ರಾಮದ ಸಮಸ್ತ ಗುರು ಹಿರಿಯರು ಹಾಗೂ SDMC ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಯುವ ಮಿತ್ರರು, ಅದೇ ರೀತಿ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಉಪಸ್ಥಿತರಿದ್ದರು. ಆ ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳು ಮೂಡಿಬಂದವು. ಅದರ ಜೊತೆಗೆ ರೈತ ಸಂಘದ ಪ್ರತಿನಿಧಿಗಳು ಕೂಡ ಆ ಒಂದು ಪ್ರಥಮ ಸಭೆಯಲ್ಲಿ ಉಪಸ್ಥಿತರಿದ್ದರು. ಬಹುತೇಕ ಆ ಒಂದು ಸಭೆಯಲ್ಲಿ ಶತಮಾನೋತ್ಸವ ಆಚರಣೆ ಬಗ್ಗೆ ಆಚರಿಸುವುದನ್ನು ನಿರ್ಣಯಿಸಿದರು. ಆದ್ರೆ ಯಾವುದೇ ರೀತಿಯ ಸಮಿತಿಗಳಾಗಲಿ, ನಂತರ ಆ ಒಂದು ಆಚರಣೆಯ ಸಮಿತಿ, ಶತಮಾನೋತ್ಸವ ಆಚರಣೆಯ ಸಮಿತಿ ಮಾಡಿಕೊಂಡು ನಂತರ ಕೆಲವೊಂದು ಕಾರ್ಯ ಹಂಚಿಕೆ ಆಗಲಿ, ಅದ್ರ ಬಗ್ಗೆ ಮುಂದಿನ ಮೀಟಿಂಗ್ನಲ್ಲಿ ಚರ್ಚೆ ಮಾಡೋಣ ಅಂತ ಹೇಳಿದರು. ಆದರೆ ಒಂದು ನಿರ್ಣಯ ಏನಾಯ್ತಂದ್ರೆ, ಶತಮಾನೋತ್ಸವ ಆಚರಿಸೋದು ಅದೊಂದು ನಿರ್ಣಯ ಆಯಿತು. ಅದಕ್ಕೆ ಸಂಬಂಧಪಟ್ಟಂಗೆ ಹಣಕಾಸಿನ ವ್ಯವಸ್ಥೆ ಬಗ್ಗೆ ಆಗಲಿ, ಊಟದ ವ್ಯವಸ್ಥೆ ಆಗಲಿ, ಅತಿಥಿಗಳನ್ನು ಹೇಳೋದಾಗಲಿ ಸ್ವಲ್ಪ ಸುದೀರ್ಘವಾಗಿ ಚರ್ಚೆ ಮಾಡಲಾಯ್ತು ಆ ಸಂದರ್ಭದೊಳಗೆ. ನಂತರ ಸಮಿತಿ ರಚನೆ ವಿಚಾರವಾಗಿ ಈ ಒಂದು ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳೋಣ ಅನ್ನುವಂಥ ಒಂದು ವಿಚಾರವನ್ನು ವ್ಯಕ್ತಪಡಿಸಿದರು. ಆ ಪ್ರಕಾರ ಇವತ್ತು ಪೂರ್ವ ನಿಗದಿಯಂತೆ ಈ ಸಭೆಯನ್ನು ಕರೆಯಲಾಗಿದೆ. ದಯವಿಟ್ಟು ಈ ಸಂದರ್ಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಅವರಿವರನ್ನದೇ ಎಲ್ಲ ಗುರು ಹಿರಿಯರನ್ನು, ಎಲ್ಲ ಯುವ ಮಿತ್ರರನ್ನು, ಸರ್ವರನ್ನು ಮತ್ತೊಮ್ಮೆ ಸ್ವಾಗತಿಸ್ತಾ ತಮ್ಮ ಒಂದು ಈ ಒಂದು ಚರ್ಚೆಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ.
ಇದು ಕಾರ್ಯಕ್ರಮ ಅಂದಮೇಲೆ ಸಾಕಷ್ಟು ಕೆಲಸಗಳು ಅಲ್ಲಿ ಬರ್ತವೆ. ಮೊದಲನೇದಾಗಿ ಇದು ಭವ್ಯವಾದ ಕಾರ್ಯಕ್ರಮವಿರೋದ್ರಿಂದ ವೇದಿಕೆ ಬಹಳ ಒಂದು ಭವ್ಯವಾದ ವೇದಿಕೆಯನ್ನು ನಾವು ನಿರ್ಮಾಣ ಮಾಡಬೇಕಾಕೈತಿ. ಜೊತೆಗೆ ಬೇಸಿಗೆ ಸಂದರ್ಭದಲ್ಲಿ ಬರೋದ್ರಿಂದ ಕೇವಲ ವೇದಿಕೆಗೆ ಅಷ್ಟೇ ಸೀಮಿತ ಆಗದ, ಬಹುತೇಕ ಸುಮಾರು ಜಾಗದಲ್ಲಿ ನಾವು ಪೆಂಡಾಲ್ ಬಿಡಬೇಕಾಗ್ತದೆ. ಇದೊಂದು ಅತ್ಯಂತ ಪ್ರಮುಖವಾದ ಖರ್ಚಿನ ಒಂದು ಭಾಗ. ಜೊತೆಗೆ ಊಟದ ವ್ಯವಸ್ಥೆ ನೀವು ಏನಾದರೂ ಇಟ್ಕೊಂಡ್ರೆ ಮಾಡ್ತಾ ಇರ್ತಕ್ಕಂಥ ಪ್ರಮುಖರನ್ನು ಈ ಸಂದರ್ಭದಲ್ಲಿ ನಾವು ಸತ್ಕರಿಸಬೇಕಾಗ್ತದೆ. ಅವ್ರಿಗಾಗಿನ ವಿಶೇಷ ನಾವು ಮೂಮೆಂಟ್ಸ್ ಆಗಲಿ, ಶಾಲುಗಳು, ಮಾಲೆ, ಇವು ಒಂದು ಸ್ವಲ್ಪ ಇದೊಂದು ಜಾಸ್ತಿ ನಮ್ಮದು ಖರ್ಚು ಬರುವಂಥ ಒಂದು ಭಾಗ. ನಂತರ ಕಾರ್ಡಗಳನ್ನು ನಾವು ಶತಮಾನೋತ್ಸವ ಕಾರ್ಡನ್ನು ಮಾಡಬೇಕಾಗತ್ತೆ. ಅದು ಒಂದು ಕೂಡ ನಮಗೆ ಏನಾಕೈತೆ ಅಂದ್ರೆ ವ್ಯವಸ್ಥೆ. ನಂತರ ಹೆಬ್ಬಾಳ ರೀ, ಎಲಿಮುನೋಳಿ, ಬೆಳವಿ.
ಸರ್, ಇದು ಯಾವಾಗ ಬರ್ತೈತಿ ಗೊತ್ತ್ರಿ? ಇದು ಈಗ ನಾವೆಲ್ಲ ಖರ್ಚು ಆಗ್ತಾವ ಅಂದನ ಎಸ್ಟಿಮೇಟ್ ಮಾಡೋದ್ರಿ. ಇದು ಯಾವಾಗ ನಾವು ಅವ್ರನ್ನ ಕರ್ಯಾಕ ಹೋಗ್ತಾವಲ್ಲ ಅಂತ ಹೇಳಿದಾಗ
ಹಾಂ
ಈ ಹೇಳಿದಾಗ ಆಗಂಗಿಲ್ಲ ಇದು. ಈಗ ಏನೈತಿ ನಾವು ಇದೆಲ್ಲ ಇಟ್ಕೋಬಹುದು.
ಹಾಂ ಹಾಂ, ಅವಾಗ ನಡೀತೈತಿ.
ಯಾವಾಗ ಇಲ್ಲಿ ನಮ್ಮ ದೋಸ್ತರು ಯಾರ್ಯಾರ ಅಂತ ಇದ್ರೊಳಗೆ ಒಂದು ತಗೋಬಹುದು.
ಅವಾಗ ಇದು ಮಾಡಿದ್ರೆ ನಡೀತೈತಿ. ಹ್ಞೂ
ಹಾ.
ಹ್ಞೂ ಅದಕ್ಕೆ
ಮುಂಚೆ ಹೋಗ್ತಾವಲ್ಲ.
ಮೊನ್ನೆ ಪ್ರಥಮ ಮೀಟಿಂಗ್ದಲ್ಲಿ ಏನು ಮಾಡಿದ್ರು ಅಂದ್ರೆ ಮಣಿಗೆ ಏನೋ ಮಣಿ ಲೆಕ್ಕ ಹೇಳಿದ್ರು. ಮಣಿ ಲೆಕ್ಕ ಹೇಳಿ ಮಣಿಗೆ ಇಂತಿಷ್ಟು ಹಾಕಿದ್ರೆ ಇಂತಿಷ್ಟು ಆಕೈತಿ. ಒಂದು 500 ಮಣಿ ಅಂದ್ರೆ ಒಂದು 500 ರೂಪಾಯಿ, ಐದು ಐದಲೇ 25 ಹಿಂಗೆ.
ಈಗ ಎಕ್ಸಾಂಪಲ್ ನೀನ ಸಮಿತಿ ಅಧ್ಯಕ್ಷ ತಿಳ್ಕೊ. ನಿನ್ನ ಡೈರೆಕ್ಷನ್ ನಿನ್ ಕಡೆ ಏನು ಬರ್ತೈತಿ ಒಂದು ಹಂತ ಇರ್ತೈತಿ. ನಿನ್ನ ಒಬ್ಬ ಮಾಡಕ್ ಬರುದಿಲ್ಲ. ಇದ್ರ ಹಿಂದೆ ಭಾಳ ಡಿಪಾರ್ಟ್ಮೆಂಟ್ ಅದಾವ. ಈಗ ಹೇಳ್ರು ಪೆಂಡಾಲ್ದಾವ್ ಬೇರೆ, ನೀರಾವರಿ ಬೇರೆ, ಆಹಾರ ಬೇರೆ, ಎಲ್ಲ ಡಿಪಾರ್ಟ್ಮೆಂಟ್ ಬರ್ತಾವ ಇಲ್ಲಿ.
ಇಲಾಖೆ.
ಅವು ನಂತರ ಮಾಡಿದ್ರೆ ನಡೀತೈತಿ ನಮಗೆ.
ಸರ್, ಅಬಕಾರಿ ಅಂತ
ಇದು ಮೊದಲು ಇದು ಏನು ರೆಡಿ ಆಗ್ತದ ಫೈನಾನ್ಸ ಅದು
ಅದಕ್ಕ ಒಮ್ಮೆ ಒಮ್ಮೆ ಆಗಂಗಿಲ್ಲ.
ಫಂಕ್ಷನ್ ಮಾಡಬೇಕು ಮಾಡಬಾರ್ದು ನಿಮ್ಮ ಒಳಗಿನ ಮನಸ್ಸಲ್ಲೇ ಹೇಳ್ರಿ. ಎಲ್ಲಾರ್ದು ಒಪ್ಪಿಗೆ ಇತ್ತಂದ್ರ ಮೊದಲು ಮಾಡೋಣ, ಆ ನಂತರ ಸಮಿತಿ ಆದ ಇನ್ನ ನಂತರ ಮಾಡೋಣ. ಎಲ್ಲಾರ್ದು ಒಪ್ಪಿಗೆ ಐತಿ? ನಿಮ್ಮದು ಒಬ್ಬರಿಗೆ ಅಲ್ಲ, ನಿಮ್ಮ ಜೋಡ ಇನ್ನು 10 ಮಂದಿ ನಿಮ್ ಗೆಳೆಯರು ಇರ್ತಾರೆ, ನಿಮ್ ದೋಸ್ತುಗಳು ಇರ್ತಾರೆ, ಅವ್ರಿಗೆ ಎಲ್ಲಾರ್ಗು ಹೇಳ್ಬೇಕು. ಯಾಕಂದ್ರೆ ಅವ್ರು ಬಂದಿಲ್ಲ, ನಾ ಬಂದಿಲ್ಲ, ಏನ.
ಬಿಟ್ಟಿರ್ತಾರೆ. ನಂತರ ಅಮೀರ್ ಬೇಗ್ ಲಾಲ್ ಬೇಗ್ ಇನಾಮದಾರ್, ನಂತರ ಯೂಸುಫ್ ಬೇಗ್ ಅಬ್ದುಲ್ ಬೇಗ್ ಇನಾಮದಾರ್, ನಂತರ ಕಾಡಪ್ಪಣ್ಣ ಸಿದ್ದಪ್ಪ ಮಗದುಮ್, ಸುರೇಶ್ ಬಾಬುರಾವ್ ವಂಟಮುರಿ, ಲಕ್ಕಪ್ಪ ಶಿವಪುತ್ರಪ್ಪ ವಂಟಮುರಿ, ನಂತರ ಚನಗೌಡ ಬಸವಗೌಡ ಪಾಟೀಲ್, ಭೀಮಗೌಡ ಬಸವಗೌಡ ಪಾಟೀಲ್, ನಂತರ ಶ್ರೀಶೈಲ್ ಕಲ್ಲಯ್ಯ ಮಠದ್, ಶಿವಾನಂದ್ ಕಾಡಯ್ಯ ಸಂಬಾಳ, ನಂತರ ಯಾಸೀನ್ ಮೌಲಾನಾ ಮುಲ್ಲಾ, ಅಜೀಜ್ ದಾವೂದ್ ಬಾಡ್ಕರ್, ತಮ್ಮಣ್ಣ ತಿಪ್ಪನಾಯ್ಕ್, ಅಪ್ಪಾಸಾಬ್ ಕಲ್ಲಪ್ಪ ಸನದಿ, ಕಾಡಪ್ಪ ನಂದಗಾವಿ, ನಂತರ ಅಪ್ಪಾಸಾಬ್ ಸಿಪಾಹಿ. ಇಷ್ಟೊಂದು 16 ಜನದ ಹೆಸರು ಹೇಳಿದಾರೆ. ಈ ಥರ ಏನಾದರೂ ನೋಡ್ರಿ, ನೀವು ಮತ್ತೆ ಏನಾದರೂ ಚೇಂಜಸ್ ಹೇಳೋರಿದ್ರೆ ಕೇಳಿ ಕೇಳಿ ಹೇಳಿ ಹೇಳಿ ಸರ್. ಸಮಾನವ್ರ ಒಂದು 2 ಮಿನಿಟ್ ಕೊಡ್ರಿ. ಆ ನೆಕ್ಸ್ಟ್ ಚವಲ ಒಂದು ಹೆಸರು ಹೇಳ್ರಿ. ಆಗ ನಾನು.